ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan arrest. ಪಟ್ಟಣಗೆರೆಯ ಶೆಡ್ನಲ್ಲಿ ನಡೆದ ಘಟನೆಯ EXCLUSIVE ಸುದ್ದಿ. ರೇಣುಕಾಸ್ವಾಮಿ ಕರೆದೊಯ್ಯುವ ಸಿಸಿಟಿವಿ ದೃಶ್ಯ ಲಭ್ಯ. ಪಟ್ಟಣಗೆರೆಯ ಶೆಡ್ನ ಸಿಸಿಟಿವಿ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಶೆಡ್ ಒಳಗೆ ನಟ ಹೋಗ್ತಾ ಇರೋ ದೃಶ್ಯ ಸೆರೆಯಾಗಿದೆ. ಎರಡು ದೃಶ್ಯಗಳು, ರೇಣುಕಾಸ್ವಾಮಿಯನ್ನ ಕರೆದೊಯ್ತಾ ಇರೋ ಸಿಸಿಟಿವಿಯ ದೃಶ್ಯ, ಅದರ ಜೊತೆಗೆ ಆ ಶೆಡ್ನ ಒಳಗೆ ದರ್ಶನ್ ಹೋಗ್ತಾ ಇರೋ ದೃಶ್ಯ. ಶೆಡ್ನಲ್ಲಿ ಅಳವಡಿಸಿದ್ದ 5ರಿಂದ 6 ಸಿಸಿಟಿವಿ ಫುಟೇಜ್ಗಳನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ. ಮತ್ತೊಂದ್ಸಲ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ರವಿ, ಸಿಸಿಟಿವಿಯ ದೃಶ್ಯಗಳು ಪೊಲೀಸರಿಗೆ ಲಭ್ಯ ಆಗಿದೆಯಾ ಅನ್ನೋದು ಸದ್ಯದ ಪ್ರಶ್ನೆ. ಒಂದು ರೇಣುಕಾಸ್ವಾಮಿ ಒಳಗೆ ಬರ್ತಾ ಇರೋ ದೃಶ್ಯ, ಮತ್ತೊಂದು ದರ್ಶನ್ ಒಳಗೆ ಹೋಗ್ತಾ ಇರುವಂತಹ ದೃಶ್ಯ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಎವಿಡೆನ್ಸ್ ಸದ್ಯಕ್ಕೆ ಪೊಲೀಸರ ಕೈ ಸೇರಿದೆ? ಸ್ಪೆಷಲಿ ಡಿಜಿಟಲ್ ಎವಿಡೆನ್ಸ್ ಏನೇನು ಸಿಕ್ಕಿದೆ?
ಖಂಡಿತವಾಗಿಯೂ ಭಾವನೆ, ಯಾಕಂದ್ರೆ ಪ್ರಮುಖವಾಗಿ ರೇಣುಕಾ ಸ್ವಾಮಿ ಅವರನ್ನ ಹೊಸಕೆರೆಹಳ್ಳಿಯಲ್ಲಿರುವಂತಹ ಒಂದು ಶೆಡ್ಗೆ ಕರ್ಕೊಂಡು ಹೋಗ್ತಾರೆ. ಜಯಣ್ಣ ಅವರ ಮಾಲೀಕತ್ವದ ಒಂದು ಶೆಡ್. ಆ ಶೆಡ್ಗೆ ಕರ್ಕೊಂಡು ಹೋಗುವಂತಹ ದೃಶ್ಯಗಳೇನಿದೆ ಆ ದೃಶ್ಯಗಳು ಸಿಕ್ಕಿವೆ ಅಂತ, ಜೊತೆಗೆ ಒಂದೆರಡು ಕಾರ್ಗಳು ಕೂಡ ಪಾರ್ಕ್ ಆಗಿರುವಂತಹ ದೃಶ್ಯಗಳು ಸಿಕ್ಕಿವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಹಲ್ಲೆ ಮಾಡಿದ
ಹಲ್ಲೆ ಮಾಡಿದ ಸ್ಥಳದಲ್ಲಿ ಏನಾದರೂ CCTV ಇದೆಯಾ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಆ ಗೋಡನ್ನ ಒಳಗಡೆ ಇನ್ನೊಂದು ಸಣ್ಣ ಕೊಠಡಿ ಕೂಡ ಇದೆ, ಅಲ್ಲಿ ಯಾವುದೇ CCTV ಇಲ್ಲ. ಆ ಜಾಗದಲ್ಲಿ ಕರ್ಕೊಂಡೋಗಿ ರೇಣುಕಾಸ್ವಾಮಿ ಅವರನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ ಅನ್ನುವಂತಹ ನಮ್ಮ ಮಾಹಿತಿ ನಮಗೆ ಬರ್ತಿರುವಂಥದ್ದು. ಪೊಲೀಸ್ ಸೋರ್ಸ್ ಏನು ಹೇಳ್ತಿದೆ ಅಂದರೆ ಶೆಡ್ ಮುಂಭಾಗ ಇರುವಂತಹ CCTVಯನ್ನು ಈಗ ಆಲ್ರೆಡಿ ರಿಕವರಿ ಕೂಡ ಮಾಡಿರುವಂಥದ್ದು. ಆ CCTVಯಲ್ಲಿ ಒಂದಷ್ಟು ಜನರ ಚಲನವಲನ ಇದೆ. ಒಂದು ಭಾಗದಲ್ಲಿ ದರ್ಶನ್ ರಂತೆ ಹೋಲುವ ವ್ಯಕ್ತಿ ಒಳಗಡೆ ಹೋಗ್ತಾರೆ, ಜೊತೆಗೆ ನಡ್ಕೊಂಡು ಹೋಗ್ತಾರೆ ಅನ್ನುವಂತಹ ಎರಡು ವಿಧದ CCTVಗಳು ಕೂಡ ಲಭ್ಯ ಆಗಿರುವಂಥದ್ದು. ಈ ಒಂದು ಪ್ರಕರಣ ಕೂಡ ಸಾಕಷ್ಟು ಪ್ರಮುಖವಾದಂತಹ ಸಾಕ್ಷಿ ಆಗುತ್ತೆ. ಯಾಕಂದರೆ ರೇಣುಕಾಸ್ವಾಮಿ ಹತ್ಯೆಯಾದಂತಹ ಜಾಗ ಏನಿದೆ ಆ ಶೆಡ್ಡ ಜಾಗದಲ್ಲಿ ದರ್ಶನ್ ಅವರು ಇದ್ರು ಅನ್ನೋದಕ್ಕೆ ತುಂಬ ಪ್ರಾಮಿನೆಂಟ್ ಎವಿಡೆನ್ಸ್ ಕೂಡ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ನ್ಯಾಯಾಲಯದಲ್ಲಿ ಸಾಕ್ಷಿಯಾಗಿ ಕೂಡ ಪರಿಗಣನೆ ಮಾಡುವಂಥದ್ದು. ಜೊತೆಗೆ ಟವರ್ ಡಂಪ್ ಕೂಡ ಅನಾಲಿಸಿಸ್ ಮಾಡುವಂತಹ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿಯವರ ಟವರ್ ಮೊಬೈಲ್ ಫೋನ್ ಎಲ್ಲಿ ಆಫ್ ಆಗಿತ್ತು ಅನ್ನೋದನ್ನು ಕೂಡ ಫೈಂಡ್ ಔಟ್ ಮಾಡಿದಂತಹ ಸಂದರ್ಭದಲ್ಲಿ ಅದೇ ಜಾಗದಲ್ಲಿ ಅದೇ ಶೆಡ್ನ ಮುಂಭಾಗ ಆಫ್ ಆಗಿತ್ತು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಪೊಲೀಸರು ಫೈಂಡ್ ಔಟ್ ಮಾಡೋದ್ರ ಜೊತೆಗೆ ಯಾವ ಟವರ್ ಆಫ್ ಆಗಿದೆಯೋ ಅದೇ ಟವರ್ನಲ್ಲಿ ಈಗ ಬಂಧನಕ್ಕೆ ಒಳಪಟ್ಟಂತಹ ಜನರ ಮೊಬೈಲ್ಗಳು ಕೂಡ ಆನ್ ಆಗಿರುವಂಥದ್ದು ಪೊಲೀಸರಿಗೆ ಸಿಕ್ಕಂಥ ಡಿಜಿಟಲ್ ಎವಿಡೆನ್ಸ್ ಆಗಿರುವಂಥದ್ದು. ಈ ಎರಡೂ ಎವಿಡೆನ್ಸ್ ಕೂಡ ಸಾಕಷ್ಟು ಪ್ರಮುಖವಾದಂಥ. ಜೊತೆಗೆ ಮೃತಪಟ್ಟಂತಹ ರೇಣುಕಾ ಸ್ವಾಮಿ ಅವರ ಮೈ ಮೇಲೆ ಒಂದಷ್ಟು DNA ಸ್ಯಾಂಪಲ್ಗಳನ್ನು ಕೂಡ ಕಲೆ ಹಾಕಿರುವಂಥದ್ದು FSL ಅಧಿಕಾರಿಗಳು. ಯಾಕಂದ್ರೆ ಒಂದು 3ರಿಂದ 4 ಜನರ DNA ಸ್ಯಾಂಪಲ್ಗಳು ಅಂದ್ರೆ ಒಡೆದಂತಹ ಸಂದರ್ಭದಲ್ಲಿ ಚರ್ಮದ ಅಂಚು ಕೂಡ ಆ ಮೃತದೇಹಕ್ಕೆ ಅಂಟಿರುವಂಥದ್ದು ಕೂಡ ಗೊತ್ತಾಗಿರುವಂಥದ್ದು. ಸೊ ಈ ಹಿನ್ನೆಲೆ ಈ DNA ಕೂಡ ಡಿಜಿಟಲ್ ಸ್ಯಾಂಪಲ್ ಆಗಿ ಕೂಡ ಪೊಲೀಸರು ಕನ್ವರ್ಟ್ ಮಾಡ್ತಿರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ಇದ್ರು ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳನ್ನು ಕೂಡ ತನಿಖಾಧಿಕಾರಿಗಳು ಕಲೆ ಹಾಕಿರುವಂಥದ್ದು. ಈ ಎಲ್ಲ ಸಾಕ್ಷಿಗಳನ್ನು ಕೂಡ ಮುಂದೆ ಇಟ್ಕೊಂಡು ತನಿಖೆಯನ್ನು ಕೂಡ ನಡೆಸಿರುವುದು. ಈಗ ಆಲ್ರೆಡಿ ಅನ್ನಪೂರ್ಣೇಶ್ವರಿ ನಗರದಲ್ಲಿ 10ಕ್ಕೂ ಹೆಚ್ಚು ಜನ ಆರೋಪಿಗಳನ್ನ ಒಂದೇ ಕಡೆ ಕೂರಿಸ್ಕೊಂಡು ಕೂಡ ವಿಚಾರಣೆ ನಡೆಸ್ತಂದ್ರೆ ಕೊಲೆ ಪ್ರಕರಣದಲ್ಲಿ ಯಾರ್ಯಾರ ಪಾತ್ರ ಏನು, ಮೊದಲನೇದಾಗಿ ಆತನನ್ನ ಅಂದ್ರೆ ರೇಣುಕಾ ಸ್ವಾಮಿ ಅವರ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತರುವಂತಹ ವ್ಯಕ್ತಿ ರಾಘವೇಂದ್ರ ಅಲಿಯಾಸ್ ರಘು ಏನಿದ್ದಾನೆ ಆತನನ್ನು ಕೂಡ ಕರ್ಕೊಂಡ್ಬಂದು ಎನ್ಕ್ವೈರಿ ಮಾಡ್ತಿರುವಂಥ ಜೊತೆಗೆ ದರ್ಶನ್ ಆಪ್ತ ಹಾಗೆ ಪವಿತ್ರಗೌಡ ಆಪ್ತರಾಗಿರುವಂತಹ ಪವನ್ ಅನ್ನುವಂತಹ ಒಬ್ಬ ಆಪ್ತ ಸಹಾಯಕ ಏನಿದ್ದಾನೆ ಆತನನ್ನು ಕೂಡ ಎನ್ಕ್ವೈರಿ ಮಾಡ್ತಿರುವಂಥ ಜೊತೆಗೆ ಹೋಟೆಲ್ನ ಮಾಲೀಕನಾದಂತಹ ವಿನಯ್ ಅವರನ್ನು ಕೂಡ ಎನ್ಕ್ವೈರಿ ಮಾಡ್ತಿರುವಂಥದ್ದು. ಈ ಎಲ್ಲ ಜನರನ್ನು ಕೂಡ ಈಗ ಆಲ್ರೆಡಿ ಅನ್ನಪೂರ್ಣೇಶ್ವರಿ ನಗರಕ್ಕೆ ಕರ್ಕೊಂಬಂದು ಒಬ್ಬರನ್ನೊಬ್ಬರನ್ನ ಮುಖಾಮುಖಿಯಾಗಿ ಎನ್ಕ್ವೈರಿ ಕೂಡ ಮಾಡ್ತಿರುವಂಥದ್ದು. ಅಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಯಾರ್ಯಾರ ಪಾತ್ರ ಏನು ಅನ್ನೋದನ್ನು ಕೂಡ ತನಿಖೆ ಮಾಡ್ತಿರುವಂಥದ್ದು. ಅಂದರೆ ಇವರೆಲ್ಲರೂ ಕೂಡ ಗುಂಪು ಸೇರ್ಕೊಂಡು ಹಲ್ಲೆ ಮಾಡಿ ಕೊಲೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ 120B ಅಂದರೆ ಒಳಸಂಚು ಗುಂಪುಗಾರಿಕೆಯನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಆ್ಯಡ್ ಮಾಡಬೇಕು ಅಂತೇಳಿ ನಿರ್ಧಾರ ಕೂಡ ಮಾಡಲಾಗಿರುವಂಥದ್ದು. ಈಗ ಆಲ್ರೆಡಿ 302 IPC section ಕೂಡ ಆ್ಯಡ್ ಮಾಡಿರುವಂಥದ್ದು, ಜೊತೆಗೆ 364 ಕಿಡ್ನಾಪ್ ಅನ್ನು ಕೂಡ ಆ್ಯಡ್ ಮಾಡಿರುವಂಥದ್ದು, ಜೊತೆಗೆ ಹಲ್ಲೆ ಮಾಡಿರೋ.
ಎಸ್, ವಾಪಸ್ ಬರ್ತೀನಿ ರವಿ, ವಾಪಸ್ ಬರ್ತೀನಿ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅರೆಸ್ಟ್, ಹತ್ಯೆ ನಡೆದ ಶೆಡ್ ಸೆಕ್ಯೂರಿಟಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. 10 ಜನ ಆರೋಪಿಗಳನ್ನ ಒಟ್ಟಿಗೆ ಕೂರಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ 10 ಆರೋಪಿಗಳ ವಿಚಾರಣೆ ನಡೀತಾ ಇದ್ದು, ದರ್ಶನ್ ಮತ್ತು ಇತರ ಆರೋಪಿಗಳ ಮುಖಾಮುಖಿ ವಿಚಾರಣೆ. ಹತ್ಯೆ ಬಗ್ಗೆ ಅನ್ನಪೂರ್ಣೇಶ್ವರಿ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಎಲ್ಲರನ್ನು ಒಟ್ಟಿಗೆ ಕೂರಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಆ ಶೆಡ್ನ ಆವತ್ತಿನ ಸೆಕ್ಯೂರಿಟಿ ಗಾರ್ಡ್ ಯಾರಿದ್ರು ಅವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಎಷ್ಟು ಜನ ಒಳಗ್ ಹೋದ್ರು, ರೇಣುಕಾಸ್ವಾಮಿ ಒಳಗ್ ಹೋಗಿದ್ದನ್ನ ನೋಡಿದ್ರ ಐ ವಿಟ್ನೆಸ್ ಆಗ್ತಾರೆ ಆವತ್ತಿನ ಸೆಕ್ಯೂರಿಟಿ ಗಾರ್ಡ್. ಪೊಲೀಸರು ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ದರ್ಶನ್ ಮತ್ತು ಉಳಿದವರನ್ನ ಒಟ್ಟಿಗೆ ಕೂರಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಸಿಸಿಟಿವಿಯನ್ನ ಈಗಾಗಲೇ ಫುಟೇಜ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಶೆಡ್ನ ಸುತ್ತಮುತ್ತ ಸಿಸಿಟಿವಿಗಳಿದ್ವು. ಅದರ ಅಕ್ಕಪಕ್ಕ ಇರುವ ಮನೆಗಳಲ್ಲೂ ಕೂಡ ಸಿಸಿಟಿವಿಯನ್ನ ಕಲೆಕ್ಟ್ ಮಾಡೋದಕ್ಕೆ ಪೊಲೀಸರು ಪ್ರಯತ್ನ ಪಟ್ಟಿದ್ದಾರೆ. ಶೆಡ್ನಲ್ಲಿ 4ರಿಂದ 5 ಸಿಸಿಟಿವಿಗಳ ಅಳವಡಿಕೆಯಾಗಿದೆ. ಎಸ್, ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ರವಿ ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ರವಿ, ಒಟ್ಟಿಗೆ ಕೂರಿಸಿ ವಿಚಾರಣೆ ನಡೆಸ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಇದರ ಜೊತೆಗೆ ಆವತ್ತಿನ ಐ ವಿಟ್ನೆಸ್ ಆಗಬಹುದಾದ ಸೆಕ್ಯೂರಿಟಿ ಗಾರ್ಡ್ ನಿಂದ ಏನೆಲ್ಲ ಇನ್ಫಾರ್ಮೇಶನ್ ಪೊಲೀಸರಿಗೆ ಸಿಕ್ಕಿದೆ?
ಖಂಡಿತವಾಗಿ, ಯಾಕಂದರೆ ಇದರಲ್ಲಿ ಪ್ರಮುಖವಾಗಿ ಸತ್ವ ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿರುವಂತಹ ಏನು ಮೋರಿ ಇದೆ, ಆ ಮೋರಿಯಲ್ಲಿ ಒಂದು ಹೆಣ ಕೂಡ ಇರುತ್ತೆ. ಆ ಹೆಣವನ್ನು ನೋಡಿದಂತಹ ಸತ್ವ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡು 112ಗೆ ಕೂಡ ಕರೆ ಮಾಡ್ತಾರೆ. ಅಲ್ಲಿಂದ ವಿಟ್ನೆಸ್ಗಳ ಆರಂಭ ಕೂಡ ಆಗುವಂಥದ್ದು. ಅಂದರೆ ಶೆಡ್ಗೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲೂ ಕೂಡ ಆ ಶೆಡ್ನ ಭದ್ರತೆಯನ್ನು ನೋಡೋದಕ್ಕೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಇದ್ದ. ಆ ಸೆಕ್ಯೂರಿಟಿ ಗಾರ್ಡನ್ನು ಕೂಡ ಈಗ ACP Chandan ಅವರ ನೇತೃತ್ವದ ತಂಡ ಆತನನ್ನು ವಿಚಾರಣೆಗೆ ಕೂಡ ಒಳಪಡಿಸೋದಂದ್ರೆ 8ನೇ ತಾರೀಕು ಸಾಯಂಕಾಲ ಏನೇನಾಯಿತು, ಯಾವ್ಯಾವ ಗಾಡಿಗಳು ಇಲ್ಲಿ ಬಂದು, ಏನಾದರೂ ರಿಜಿಸ್ಟರ್ ಏನಾದರೂ ಮೇಂಟೈನ್ ಮಾಡಿದ್ರೆ, ಅಂದರೆ ಶೆಡ್ ಒಳಗಡೆ ಬಂದಂಥ ಸಂದರ್ಭದಲ್ಲಿ ರಿಜಿಸ್ಟರ್ ಮಾಡಿ ಒಳಗಡೆ ಹೋಗಬೇಕು ಅನ್ನೋ ಪದ್ಧತಿ ಏನಾದರೂ ಇದೆಯಾ, ಅಥವಾ ನೀವು ಯಾರಾದರೂ ನೋಡಿದ್ರಾ, ಅಥವಾ ಸ್ಟಾರ್ ನಟ ದರ್ಶನ್ ಅವರನ್ನು ಏನಾದರೂ ನೋಡಿದ್ರಾ, ಇಂತಹ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಆ ಶೆಡ್ನ ಸೆಕ್ಯೂರಿಟಿ ನೋಡ್ಕೊಂತಹ ಭದ್ರತಾ ಸಿಬ್ಬಂದಿ ಕೂಡ ಆಗ್ತಿರುವಂಥ ಜೊತೆಗೆ ಆ ಶೆಡ್ನ ಸಮೀಪ ಇರುವಂತಹ ಏರಿಯಾಗಳಲ್ಲಿರುವಂತಹ CCTVಗಳು ದೃಶ್ಯಗಳನ್ನು ಕೂಡ ಈಗ already ACP Chandan and team ಕೂಡ ಕಲೆಕ್ಟ್ ಮಾಡ್ತಿರುವಂಥದ್ದು. ಈ ಎಲ್ಲವೂ ಕೂಡ ಸಾಕಷ್ಟು ಪ್ರಮುಖವಾದಂತಹ ಡಿಜಿಟಲ್ ಎವಿಡೆನ್ಸ್ ಆಗ್ತವೆ. ಒಂದು ಮಾಹಿತಿ ಪ್ರಕಾರ ಶೆಡ್ನ ಮುಂಭಾಗ ದರ್ಶನ್ ಅವರ ಕಾರ್ ಕೂಡ ನಿಂತಿತ್ತು. ಆ ಕಾರಿಂದ ಒಂದು 3 ಜನ ಇಳಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾದ ಜೊತೆಗೆ ದರ್ಶನ್ ಶೆಡ್ ಒಳಗಡೆ ಎಂಟ್ರಿ ಆಗ್ತಿರುವಂತಹ CCTV ದೃಶ್ಯಗಳು ಕೂಡ ಅನ್ನಪೂರ್ಣೇಶ್ವರಿ ನಗರದ ತನಿಖಾಧಿಕಾರಿಗಳಿಗೆ ಸಿಕ್ಕಿವೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಆದರೆ ರೇಣುಕಾ ಸ್ವಾಮಿಯನ್ನ ಒಳಗಡೆ ಕರ್ಕೊಂಡು ಹೋದ ಬಳಿಕ ಅಲ್ಲಿ ಇದ್ದಂತಹ ಮತ್ತೊಂದು ಸಣ್ಣ ಕೊಠಡಿ ಏನಿದೆ, ಆ ಕೊಠಡಿಯಲ್ಲಿ ಯಾವುದೇ CCTVಗಳು ಲಭ್ಯವಾಗಿಲ್ಲ. ಅಂದರೆ ರೇಣುಕಾ ಸ್ವಾಮಿಯವರನ್ನ ಕಟ್ಟಾಕಿ ಹೊಡಿತಿದ್ದಂತಹ ದೃಶ್ಯಗಳು ಯಾವುದೇ ಲಭ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಕೂಡ ಈಗ ಸದ್ಯಕ್ಕೆ ನಮಗೆ ಕೊಡ್ತಾ ಇರುವಂಥದ್ದು. ಬಹುಶಃ ತನಿಖಾ ದೃಷ್ಟಿಯಿಂದ ಈ ಮಾಹಿತಿಯನ್ನ ಮಾಧ್ಯಮಗಳಿಗೆ ಹೇಳೋಕ್ಕೂ ಕೂಡ ಪೊಲೀಸರು ನಿರಾಕರಣೆ ಮಾಡ್ಬೋದು. ಬಹುಶಃ ಸಿಕ್ಕಿದ್ರೆ ಈ ಒಂದು ಪ್ರಕರಣಕ್ಕೆ ಸಾಕಷ್ಟು ಮಾನ್ಯತೆ ಕೂಡ ಸಿಗುತ್ತೆ, ಸಾಕಷ್ಟು ಎವಿಡೆನ್ಸ್ ಕೂಡ ಸಿಗುತ್ತೆ.
ರವಿ, ಆ ಕೊಠಡಿಯಲ್ಲಿ ಸಿಸಿಟಿವಿ ಇಲ್ಲ ಅಂದ್ರು ಕೊಠಡಿಯ ಒಳಗೆ ರೇಣುಕಾ ಸ್ವಾಮಿಯನ್ನ ಕರ್ಕೊಂಡು ಹೋಗಿರಬಹುದು, ಆ ದೃಶ್ಯ ಸೆರೆ ಆಗಿರಬಹುದು.
ಸೊ ಈ ಹಿನ್ನೆಲೆಯಲ್ಲಿ ಪ್ರಕರಣದ
ಒಳಗೆ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ, ವಾಪಸ್ ಎಷ್ಟು ಜನ ಬಂದ್ರು, ಏನನ್ ಕೈಯಲ್ಲಿ ಹಿಡ್ಕೊಂಡು ಬಂದ್ರು, ಇವೆಲ್ಲವೂ ಕೌಂಟ್ ಆಗುತ್ತೆ. ಸೊ ಅಲ್ಲಿರುವ ಸುತ್ತಮುತ್ತಲಿನ ಎಲ್ಲ ಸಿಸಿಟಿವಿಯ ವಿಜುವಲ್ಸ್ ಕೂಡ, ಒಂದೊಂದು ವಿಜುವಲ್ಸ್ ಕೂಡ ಈ ಕೇಸ್ಗೆ ಬಹಳ ಮುಖ್ಯ ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ ಭಾವನೆ, ಯಾಕಂದರೆ ಅಫೆನ್ಸ್ ನಡೆದಂತಹ ಜಾಗ ಏನಿದೆಯಲ್ಲ, ಆ ಜಾಗದಲ್ಲಿ ಸಿಕ್ಕುವಂತಹ ಪ್ರತಿಯೊಂದು ಎವಿಡೆನ್ಸ್ ಕೂಡ ತುಂಬ ಮಾನ್ಯತೆ ಕೂಡ ಪಡ್ಕೊಳ್ಳುತ್ತೆ. ಪ್ರಮುಖವಾಗಿ CCTV ದೃಶ್ಯಗಳಲ್ಲೂ ಕೂಡ 60B(5) evidence act ಪ್ರಕಾರ ಕೂಡ CCTV ದೃಶ್ಯಗಳು ಸಾಕಷ್ಟು ಮಾನ್ಯತೆಯನ್ನು ಕೂಡ ಪಡ್ಕೊತವೆ. ಆ ಗೋಡೌನ್ಗೆ ಅದೃಷ್ಟವಶ CCTV ಇರುವಂತಹ ಹಿನ್ನೆಲೆಯಲ್ಲಿ ಆ CCTV ವ್ಯಾಪ್ತಿ ಒಳಗಡೆ ನಡೆದಂತಹ ಕ್ರೈಮ್ ಕೂಡ ಇಲ್ಲಿ ದಾಖಲಾಗಿರುವಂತಹ ಸಾಧ್ಯತೆ ಕೂಡ ಇರುತ್ತದೆ. ಈಗ ಆಲ್ರೆಡಿ ನಮಗೆ ಒಂದು ಮಾಹಿತಿ ಸಿಗ್ತಿರುವಂಥದ್ದು, ದರ್ಶನ್ ಮತ್ತು ದರ್ಶನ್ಗೆ ಸೇರಿದಂತಹ ಕಾರ್ಗಳು ಆ ಗೋಡನ್ ಮುಂಭಾಗ ಪಾರ್ಕ್ ಮಾಡಿರುವಂತಹ ದೃಶ್ಯ CCTV ದೃಶ್ಯವನ್ನು ಕೂಡ ಈಗ ಆಲ್ರೆಡಿ ಪೊಲೀಸರು ಸೆರೆ ಹಿಡ್ಕೊಂಡಿರುವಂಥದ್ದು. ಜೊತೆಗೆ ದರ್ಶನ್ ಹೋಲುವ ವ್ಯಕ್ತಿ, ಅಷ್ಟು ಹೈಟ್ ಇರುವಂತಹ ಒಬ್ಬ ವ್ಯಕ್ತಿ ಕೂಡ ಒಳಗಡೆ ಹೋಗ್ತಾರೆ. ಅವರ ಜೊತೆಗೆ ಇನ್ನ ಇಬ್ಬರು ಸಹಚರರು ಕೂಡ ಒಳಗಡೆ ಹೋಗ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಆ ಮೂರು ಸಹಚರರ ಪೈಕಿ ಒಬ್ಬ ರೇಣುಕಾಸ್ವಾಮಿ ಆಗಿರುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಜೊತೆಗೆ ಒಳಗಡೆ ಹೋದ ಬಳಿಕ ಎಷ್ಟು ಗಂಟೆಗೆ ಹೋಗ್ತಾರೆ, ಅದಾದ ಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಎಷ್ಟು ಜನ ವಾಪಸ್ ಬರ್ತಾರೆ, ಇಬ್ಬರೇ ಬರ್ತಾರಾ, ಮೂವರೇ ಬರ್ತಾರಾ, ಈ ದೃಶ್ಯ ಈ ಸನ್ನಿವೇಶಗಳು ಕೂಡ ಸಾಕಷ್ಟು ಮುಖ್ಯ ಅನ್ನಿಸ್ತವೆ. ಸೊ ಹೀಗಾಗಿ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ದರ್ಶನ್ ಗೋಡೌನ್ ಸುತ್ತಮುತ್ತ ಇರುವಂತಹ CCTVಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ಜೊತೆಗೆ ದರ್ಶನ್ ರೇ ಅಲ್ಲೇ ಮಾಡಿದ್ರ ಅಥವಾ ಅವರ ಬೆಂಬಲಿಗರು ಏನಾದ್ರು ಹೊಡೆದ್ರು ಸಾಯಿಸಿದ್ರ ಇಂಥ ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಆ ಜಾಗದಲ್ಲಿದ್ದಂತಹ ಟವರ್ ಡಂಪ್ ಲೊಕೇಶನ್ ಅಲ್ಲಿ ಆ ಸಂದರ್ಭದಲ್ಲಿ ಅಂದ್ರೆ 8ನೇ ತಾರೀಕು ಸಾಯಂಕಾಲ ದರ್ಶನ್ ಅವರ ಮೊಬೈಲ್ ಏನಾದರೂ ಆನ್ ಆಗಿತ್ತಾ ಅಥವಾ ಯಾರಿಗಾದ್ರೂ ಅಲ್ಲಿಂದ ಬೇರೆಯವ್ರಿಗೆ ಏನಾದ್ರು ಕರೆ ಮಾಡಿದ್ರ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಕೂಡ ಆರಂಭಿಸಿದ್ದಾರೆ. ಈ ಎಲ್ಲ ಸಮಗ್ರ ಮಾಹಿತಿಯನ್ನ ಕಲೆ ಹಾಕಿರುವಂತಹ ಅಧಿಕಾರಿಗಳು ಇನ್ನ ಬಹುಶಃ ಈಗ ಆಲ್ರೆಡಿ ಶೆಡ್ ಹತ್ರ ಕೂಡ ACP Chandan team ಕೂಡ ಇರುವಂಥದ್ದು. ಅಲ್ಲಿಂದ ನೇರವಾಗಿ ಅನ್ನಪೂರ್ಣೇಶ್ವರಿ ನಗರಕ್ಕೆ ಬರ್ತಾರೆ. ಈಗ ಆಲ್ರೆಡಿ ಕಸ್ಟಡಿಯಲ್ಲಿರುವಂತಹ ದರ್ಶನ್ ಮತ್ತೆ ಅವರ ಟೀಮ್ನ ಸಹಚರರನ್ನ ಈ ಒಂದು ಸಿಕ್ಕಂತಹ ಎವಿಡೆನ್ಸ್ಗಳನ್ನ ಮುಂದೆ ಇಟ್ಕೊಂಡು ಪ್ರಶ್ನೆ ಮಾಡಲಾಗುತ್ತೆ. ಅಂದ್ರೆ ನೀವು ಆ ಸಂದರ್ಭದಲ್ಲಿ ಯಾವ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿದ್ರಿ, ಯಾಕಂದ್ರೆ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ನನಗೇನು ಗೊತ್ತೇ ಇಲ್ಲ, ನಾನು ಮೈಸೂರಲ್ಲಿದ್ದೆ, ನಾನು ಬೇರೆ ಬೇರೆ ಭಾಗದಲ್ಲಿದ್ದೆ, ನಾನು ಜೂ ಅಲ್ಲಿದ್ದೆ, ಈ ರೀತಿಯಂತಹ ಉತ್ತರಗಳನ್ನು ಕೊಡ್ತಾರೆ.
Right,
ಆ ಟೈಮನ್ನು ಒಂದು ಕಡೆ ಎಂಟ್ರಿ ಮಾಡಿರ್ತಾರೆ. ಸೊ ಈ ಟೈಮ್ ಅಂದರೆ CCTV ಸಿಕ್ಕಂತಹ ಟೈಮನ್ನು ಕೂಡ ಈಗ ಎಂಟ್ರಿ ಮಾಡಿಕೊಂಡು ಎರಡು ಟೈಮನ್ನು ಕೂಡ ಸಂಬಂಧಪಟ್ಟಂತಹ ಆರೋಪಿಗಳಿಗೆ ತೋರಿಸ್ತಾರೆ. ನೋಡಿ, ನೀವು ನಮಗೆ ಮೊದಲು ಈ ರೀತಿ ಹೇಳಿದ್ರಿ, ಈಗ ಸಿಕ್ಕಂತಹ ಸಾಕ್ಷಿಗಳು ಈ ರೀತಿ ಹೇಳ್ತಾ ಇದೆ ಅನ್ನುವಂತಹ ಸಂದರ್ಭದಲ್ಲಿ ಅವರ ಬಾಡಿಯಲ್ಲಿ ಸಾಕಷ್ಟು ಬಿಹೇವ್ ಚೇಂಜ್ ಕೂಡ ಆಗುತ್ತೆ, ಭಯ ಕೂಡ ಆಗುತ್ತೆ. ಆ ಸಂದರ್ಭದಲ್ಲಿ ಪೊಲೀಸರ ಹತ್ರ ಯಾವುದು ಕೂಡ ನಾವು ಬಚ್ಚಿಕ್ಕೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಹೀಗಾಗಿ ಎಲ್ಲವನ್ನು ಕೂಡ ಹೇಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಕೆಲವು ಆರೋಪಿಗಳು ಮುಂದಾಗ್ತಾರೆ. ಈ ಒಂದು ಪ್ರಕರಣದಲ್ಲೂ ಕೂಡ ಅದೇ ಆಗಿರುವಂಥದ್ದು. ಯಾಕಂದ್ರೆ ದರ್ಶನ್ ಏನೇ ಬಾಯಿ ಬಿಡಲ್ಲ ಅಂದ್ರೆ ಉಳಿದಂತಹ ಆರೋಪಿಗಳಿಗೆ ಈ ಕೊಲೆ ಪ್ರಕರಣ ತುಂಬಾ ದೊಡ್ಡ ಕೇಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಾಮಾನ್ಯವಾಗಿ ಬಾಯಿ ಬಿಡುವಂತಹ ಸಾಧ್ಯತೆ ಕೂಡ ಇರುವಂತಹ. ಯಾಕಂದ್ರೆ ದರ್ಶನ್ ಈ ಹಿಂದೆ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಕೊಲೆ ಯತ್ನದ ಪ್ರಕರಣ ಕೂಡ ಅರೆಸ್ಟ್ ಆಗಿದ್ರು, ಆ ಜೈಲುವಾಸ ಅನುಭವಿಸಿದ್ರು.
okay
ಆ ನಂತರ ಆ ಪ್ರಕರಣ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಯಿತು, ಅದು ಬೇರೆ ವಿಚಾರ. ಸೊ ಈಗ ಆಲ್ರೆಡಿ ಒಂದು ಬಾರಿ ಜೈಲಿಗೆ ಹೋದಂತಹ ದರ್ಶನ್ ಈಗ ಎರಡನೇ ಬಾರಿ ಹೋಗ್ತಿರುವಂಥದ್ದು ಅವ್ರಿಗೆ ಹೊಸದ ಅಲ್ಲದೆ ಇರ್ಬೋದು. ಆದರೆ ಈ ಒಂದು ಪ್ರಕರಣದಲ್ಲಿ ಭಾಗಿಯಾದಂತಹ ಉಳಿದ ಸಹಚರರಿಗೆ ಇದು ಸಾಕಷ್ಟು ದೊಡ್ಡ ಗಂಭೀರ ಪ್ರಕರಣ ಆಗಿರುವಂತಹ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿಗಳು ಕೇಳುವಂತಹ ಪ್ರಶ್ನೆಗಳಿಗೆ ಸಹಜವಾಗಿ ಉತ್ತರ ಕೊಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು.
okay,
ಭಾವನಾ.
yes yes, ಧನ್ಯವಾದ ರವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.